Friends, welcome back to TM Learning Center YouTube channel. ಈ ವಿಡಿಯೋದಲ್ಲಿ ನಾನು ನಿಮಗೆ ಕೆಲವೊಂದು ಕನ್ಫ್ಯೂಸಿಂಗ್ ಮತ್ತು ಲೆಂತಿ ಪ್ರಾಬ್ಲಮ್ಸ್ ಅನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ವಿಡಿಯೋ ಪಾರ್ಟ್ 3. ಮತ್ತು ಪಾರ್ಟ್ 1, ಪಾರ್ಟ್ 2 ನೋಡಿಲ್ಲ ಅಂದರೆ ನೀವು CTETನ ಹಳೆ ಕ್ವಶನ್ ಪೇಪರ್ಸ್ ಸಾಲ್ವ್ ಮಾಡಿದ್ದೀನಿ ನಾನು. ಮುಂಬರುವ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅವು ಹೆಲ್ಪ್ ಆಗ್ತವೆ. So not only for TET ಅಥವಾ GPSTR, ನೀವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ, ಎಲ್ಲ ರಾಜ್ಯಗಳ ಒಂದು ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗಾಗಿರ್ಬೋದು, ಪ್ರತಿಯೊಂದು ರಾಜ್ಯದ TETಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನೀವು ಗಣಿತ ಅಂದಾಗ ಸಿಲೆಬಸ್ ಒಂದು ವ್ಯಾಸ್ಟ್ ಸಬ್ಜೆಕ್ಟ್ ಆಗಿರುತ್ತೆ. ಸೊ ಇಲ್ಲಿ ಕೆಲವೊಂದು ಕನ್ಫ್ಯೂಸಿಂಗ್ ಪ್ರಾಬ್ಲಮ್, 2021 ಜನವರಿಯಲ್ಲಿ ನಡೆದಂತಹ CTETನ ಪ್ರಶ್ನೆ ಪತ್ರಿಕೆ 2 ಗಣಿತದವನ್ನು ಬಿಡಿಸ್ತಾ ಇದ್ದೆ. ಅದರಲ್ಲಿ ಈ ಕ್ವಶನ್ ಸ್ವಲ್ಪ ಜನಕ್ಕೆ ಕನ್ಫ್ಯೂಸ್ ಮಾಡಿತ್ತು. ನಾನು ಇದನ್ನು ಸಾಲ್ವ್ ಮಾಡಿದ್ದೆ, ಬಟ್ ತುಂಬಾ ಶಾರ್ಟ್ ಕಟ್ ಆಗಿ ಕ್ಲೀನ್ ಆಗಿ ಹೇಳ್ಕೊಡಿ ಸರ್ ಅಂತ ಹೇಳಿದ್ರಿಂದ ನಿಮ್ಮ ರಿಕ್ವೆಸ್ಟ್ ಇಂದ ನಾನು ಮತ್ತೆ ಇದೇ ತರದ ಲೆಕ್ಕಗಳನ್ನು ಒಂದಷ್ಟು ಪ್ರಾಕ್ಟೀಸ್ ಮಾಡಿಸ್ತೀನಿ ನಿಮಗೆ. So let us start the video. Before starting this video, please subscribe to my channel for more updates and you will get a completely free videos. Okay, ಇದಕ್ಕೆ ಯಾವುದೇ ಹಣ ನೀವು ಪಾವತಿ ಮಾಡಬೇಕಾಗಿಲ್ಲ. ಸೊ ಪ್ರಶ್ನೆನ ನೋಡೋಣ, ಇದೇ ಥರನೇ ಪ್ರಾಕ್ಟೀಸ್ ಮಾಡೋಣ, ಪ್ರಯತ್ನ ಮಾಡೋಣ. ಸೊ ನೀವು ಎಷ್ಟು ಪರ್ಫೆಕ್ಟ್ ಆಗ್ತೀರಾ ಅಷ್ಟು ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ ಅಂತ ಹೇಳ್ತಾ ಈ ಪ್ರಾಬ್ಲಮ್ ನೋಡಿ. If x to the power of 4 plus 1 by x to the power of 4 is equal to 330, sorry, 322, x is not equal to 0, then one of the value is of, okay, x minus 1 by x is ಅಂತ ಇದೆ. ಸೊ ಇದನ್ನು ನಾನು ಒಂದು ಮೆಥಡಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಬೇರೆ ಬೇರೆ ಮೆಥಡ್ ಮತ್ತು ಶಾರ್ಟ್ ಕಟ್ಗಳನ್ನು ಕೂಡ ನಾನು ತಿಳಿಸ್ಕೊಡ್ತೇನೆ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಸೊ ನೋಡೋಣ ಹೇಗೆ ಇದನ್ನ ಸಾಲ್ವ್ ಮಾಡಬೇಕಂತ. So solution for this, they are giving x to the power of 4 plus 1 by x to the power of 4 is equal to 322. Okay, so here you know, ನಿಮಗೆ ಒಂದು ಸೂತ್ರ ಗೊತ್ತಿದೆ, a square plus b square plus 2ab is equal to a plus b whole square, ಹೌದಲ್ಲ? ಸೊ ಈ ಸೂತ್ರಕ್ಕೆ ನನಗೆ ಬರಬೇಕಾದ್ರೆ ಇಲ್ಲಿ 2ab ಅಂದಾಗ this one this one gets cancel, 2 ಮಾತ್ರ ಉಳ್ಕೊಳ್ಳುತ್ತೆ, ಹೌದಲ್ಲ? A square plus b square ಅಂತ ಹೇಳಿ. ಅಂದ್ರೆ ನಾನಿಲ್ಲಿ ಇದನ್ನ ಏನ್ ಮಾಡ್ತಾ ಇದ್ದೀನಿ, add 2 on both sides. Okay, so ಆಗ ಏನಾಗುತ್ತೆ ನೋಡಿ, x to the power of 4 ಅಂದರೆ ನಾನು ನಿಮ್ಗೆ ನೇರವಾಗಿ ಒಂದೇ ಒಂದು ಸ್ವಲ್ಪ ಕ್ಲಾರಿಫಿಕೇಶನ್ಗೋಸ್ಕರ ಇದನ್ನು ನಾನು ಬಿಡಿ ಬಿಡಿಯಾಗಿ ಹೇಳ್ತಾ ಇದ್ದೀನಿ. ಪ್ಲಸ್ 2 ಇಲ್ಲಿ ನೀವು ಬೇಕಾದರೆ ಮತ್ತೆ is equal to 322 ಆಗುತ್ತೆ. ಅಂದರೆ x square plus 1 by x square, okay, ಅಂದರೆ a square plus 1 by a square plus b square plus 2a ಅಂದರೆ a square a b, ಓಕೆನಾ? That is equal to 322 ಆಗುತ್ತೆ. So this one this one gets cancel, And these two become, ಅಂದರೆ ಇದಷ್ಟಕ್ಕೂ ನಾವೇನು ಮಾಡ್ಬೋದು? A plus b whole square ಸೂತ್ರಕ್ಕೆ ಹಾಕಬಹುದು. ಎ ಅಂದರೆ x square plus one by x square, ಹೌದಲ್ಲ? This square is equal to ಏನು ಮಾಡಿದ್ದೆ ಅಲ್ಲಿ? Plus two on both sides. ಇಲ್ಲೂ ಕೂಡ ಟೂ ಹಾಕಿದ್ದೀನಿ, ಇಲ್ಲಿ ಕೂಡ ಟೂನ ಆ್ಯಡ್ ಮಾಡಿ, ಅಲ್ಲಿಗೆ 324 ಆಗುತ್ತೆ. ಕ್ಲಿಯರ್ ಆಯ್ತಾ? ಸೊ ನಾನು ಹೇಳ್ಕೊಟ್ಟಿದ್ದಂಥದ್ದು ಮತ್ತೆ ಶಾರ್ಟ್ಕಟ್ ಕೂಡ ತಿಳಿಸ್ಕೊಡ್ತೀನಿ. Wait for that video also. ಇದೇ ವಿಡಿಯೋದಲ್ಲೇ ಹೇಳ್ಕೊಡ್ತೀನಿ. ಸೊ ಇದನ್ನ ನಾವು 18 ಸ್ಕ್ವೇರ್ ಅಂತ ಬರಿಬೋದು. So this square, this square gets cancel. So x square plus one by x square is equal to three hundred, sorry, only 18, right? ಇದನ್ನು ನಾನು 18 ಅಂತ ಬರೆದಿದ್ದೀನಿ. ಈಗ ಮುಂದಿನ ಸ್ಟೆಪ್ಪಲ್ಲಿ ನನಗೆ ಬೇಕಾಗಿದ್ದೇನದು? X minus one by x ಬೇಕಾಗಿತ್ತು. ಸೊ ಈಗ ನನಗೆ ಮೈನಸ್ ಬೇಕಾಗಿರೋದ್ರಿಂದ minus two on both sides, okay? So ಆಗ ಏನಾಗುತ್ತೆ? ಇದು ಮೈನಸ್ ಟೂ ಹಾಕಿದಾಗ ನೋಡಿ, x square plus one by x square minus two is equal to 18 minus ಅಲ್ಲಿ ಇದು ಸೇಮ್. ಇಲ್ಲಿ ನೋಡಿ, 18 ಮೈನಸ್ ಸಿಕ್ಸ್ ಅಂದಾಗ ಏನಾಗುತ್ತೆ? That is 16. 16 ಅಂತ ಅಂದಾಗ ಇದನ್ನ ಏನಂತ ಬರಿಬೋದು? A square plus b square plus minus two a b ಅಂತ ಇದೆ. So a minus b whole square ಅಂತ ಬರಿಬೋದು, ಹೌದಲ್ಲ? That is equal to 16. So ಸ್ಕ್ವೇರ್ನ ಆ ಕಡೆ ಕಳಿಸಿದ್ರೆ ರೂಟ್ 16 ಆಗುತ್ತೆ. That is equal to what? Four four 16, four square means square root gets cancel, answer four. So 4 is the answer for this question. So option D is the correct answer. It is not 8 and it is a 4 answer. Okay. So next question, x to the power of 4 plus 1 by x to the power of 4 is equal to 34. Then the value of x minus 1 by x is ಅಂತ ಕೊಟ್ಟಿದ್ದಾರೆ. 2, 3, 4, 5. ಸೊ ಆಪ್ಷನ್ಸ್ ಇರಲಿ. ಸೊ ಇದನ್ನು ಕೂಡ ನಾವು ಏನಂತ ಬರ್ಕೋಬಹುದು ನೋಡಿ, x to the power of 4 plus 1 by x to the power of 4 is equal to 34 ಇದೆ. So add 2 on both sides, ಹೌದಲ್ಲ? ಸೊ ಎರಡು ಕಡೆ 2 ಅನ್ನು ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಆಗ ನೋಡಿ, ಇದನ್ನು ನಾನು x square whole square plus 1 by x square whole square plus 2 into ಬರಿಬೋದಲ್ಲ, x square 1 by x square is equal to 34 plus 2 ಅಂತ ಬರಿಬೋದು. ಯಾಕೆ ಅಂದರೆ ಎರಡು ಕಡೆ ನಾನು ಆ್ಯಡನ್ನು ಆ್ಯಡ್ ಮಾಡಿದ್ದೀನಿ, ಇದು ಇದು ಕ್ಯಾನ್ಸಲ್ ಆದರೆ ಎರಡಷ್ಟೇ ಉಳಿಯುತ್ತೆ, ಹೌದಲ್ವಾ? ಸೊ ಯಾವುದೇ ಕನ್ಫ್ಯೂಷನ್ ಇಲ್ಲ ನಿಮಗೆ. ಸೊ ಈಗ ಇದನ್ನ ಏನಂತ ಬರಿಬೋದು? ಸೊ ನಿಮ್ಗೆ ಗೊತ್ತಿದೆ ಯಾವ ಸೂತ್ರ ಅದು, A plus B whole square. A ಅಂತಂದ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಅಂದ್ರೆ ಒನ್ ಬೈ ಎಕ್ಸ್ ಸ್ಕ್ವೇರ್, ಇದಕ್ಕೆ ಹೋಲ್ ಸ್ಕ್ವೇರ್ ಆಗುತ್ತೆ, is equal to 34 plus 2 ಅಂದ್ರೆ 36 ಆಗುತ್ತೆ, ರೈಟ್? 36 ಅಂದ್ರೆ ಆರ್ ಆರ್ಲೆ 36, ಸಿಕ್ಸ್ ಸ್ಕ್ವೇರ್ ಆಗುತ್ತೆ. Square square gets cancel, x square plus one by x square is equal to 6. So ಈ ಕ್ವಶನ್ ಬಂದಮೇಲೆ ನಮಗೆ ಇಲ್ಲಿ ಬೇಕಾಗಿರೋದು x minus one by x ಆಗಿರೋದ್ರಿಂದ, so again a minus b whole square ಸೂತ್ರಕ್ಕೆ ಹಾಕೋಬೇಕಂದ್ರೆ Minus 2 on both sides ಅಲ್ವಾ? ಎರಡೂ ಕಡೆ ಮೈನಸ್ ಟೂ ಮಾಡ್ತಾ ಇದ್ದೀನಿ ನಾನೀಗ. ಆಗ ಏನಾಗುತ್ತೆ ನೋಡಿ, ಎ ಸ್ಕ್ವೇರ್, ಇದು a square plus b square minus two a b ಆಗುತ್ತೆ, ಹೌದಲ್ಲ? So a square plus b square minus two a b ಅಂದರೆ ಕ್ಯಾನ್ಸಲ್ ಆಗಿರುತ್ತೆ, is equal to six minus two ಆಗುತ್ತೆ, ರೈಟ್? ಅಂದರೆ ಇದರ ಅರ್ಥ ಏನು? ಇದನ್ನು ನಾವು a minus b whole square ಅಂತ ಬರಿಬೋದು. That is equal to ಆರಲ್ಲಿ ಎರಡು ಹೋದರೆ ನಾಲ್ಕು, ಅಂದರೆ ಟೂ ಸ್ಕ್ವೇರ್ ಅಂತ ಬರಿಬೋದು. ಈ ಸ್ಕ್ವೇರ್ಗೆ ಸ್ಕ್ವೇರ್ ಕ್ಯಾನ್ಸಲ್ ಆಗುತ್ತೆ. ನಮಗೆ ಬೇಕಾಗಿರೋದು a minus b is equal to two. So ಅಂದರೆ ಸರಿಯಾದ ಉತ್ತರ ಆಪ್ಷನ್ ಎ, ಅಂದರೆ ಎರಡು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. So got it? So ಇದನ್ನು ನೀವು ಹಾಗೆ ನೋಟ್ ಮಾಡ್ಕೊಳ್ಳಿ. ಇದೇ ಥರ ಬೇರೆ ಲೆಕ್ಕಗಳು ಕೊಂಡ್ರು ಬಂದರೂ ಕೂಡ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಸೊ ನಾನೀಗ ನಿಮಗೆ ಶಾರ್ಟ್ ಕಟ್ಟಲ್ಲಿ ಹೇಗೆ ಮಾಡೋದು ಇದೇ ಥರ ಲೆಕ್ಕವನ್ನು ಅಂತ ಇನ್ನೊಂದು ಲೆಕ್ಕ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆ ಲೆಕ್ಕ ಸ್ವಲ್ಪ ಲೆಂತಿ ಅಂತ ನಿಮಗೆ ಅನ್ನಿಸ್ಬೋದು. ಸೊ ಹಾಗಾಗಿ ಇದು ಸ್ವಲ್ಪ ಶಾರ್ಟ್ ಕಟ್ ಕೂಡ ಮಾಡುವಂಥ ಪ್ರಯತ್ನ ನಾವಿಲ್ಲಿ ಮಾಡೋಣ ಫ್ರೆಂಡ್ಸ್. ಹೆಂಗೆ ಅಂತಂದ್ರೆ, ಸೊ ನೋಡಿ, ಬೇಸಿಕಲಿ ಈ ಲೆಕ್ಕದ ಒಂದು ರೂಪ ಯಾವ ಥರ ಇದೆ ಅದೇ ಥರನೇ ಒಂದು ಸೂತ್ರವನ್ನು ನಾವು ಕನ್ಸಿಡರ್ ಮಾಡ್ಕೊಳ್ಳೋಣ. ಅಂದ್ರೆ ಇಲ್ಲಿ ಏನು ಮಾಡೋಣ ಅಂತ ಹೇಳಿದ್ರೆ, a to the power of four plus one by a to the power of four is equal to 119 ಇದೆ. Then the value of a minus one by a ಅಂತ ಇದೆ. ಸೊ ನಾವಿಲ್ಲಿ ಎರಡು ಥರ ಫಾರ್ಮುಲಾನ ನಾವು ಹಾಕೋಬಹುದು. ಈಗ ನೋಡಿ, a square plus one by a square is equal to k ಅಂತ ಕೊಟ್ಟಿದ್ದಾನೆ ಅಂತ ತಿಳ್ಕೊಳ್ಳೋಣ. ಈಗ ನಾನೇನು ಮಾಡ್ತಾ ಇದ್ದೀನಿ, ಎರಡು ಥರ ಒಂದು ಸೂತ್ರವನ್ನು ಮಾಡ್ಕೊಳ್ತಾ ಇದ್ದೀನಿ, ಎ ಮೈನಸ್ ಬಂದಾಗ ಮತ್ತೆ ಪ್ಲಸ್ ಬಂದಾಗ. ಸೊ ಪ್ಲಸ್ ಬಂದರೆ ಯಾವ ಥರ ಅಂದರೆ, a minus one by a ಬಂದರೆ ಅಥವಾ a plus one by a ಬಂದರೆ, ಇದಕ್ಕೆ ಏನು ಮಾಡೋಣ? Add two on both sides. ಅವಾಗ ಎರಡೂ ಕಡೆ ಎರಡನ್ನ ಆ್ಯಡ್ ಮಾಡಿದರೆ ಏನಾಯಿತು? A square plus one by a square plus two is equal to k plus two ಆಯಿತು. ಸೊ ನಮ್ಗೆ ಗೊತ್ತು ಇದ್ರ ಸೂತ್ರ ಏನು ಅಂತ. ಏನು? A minus a plus b, a plus b whole square ಅಲ್ವಾ? A plus one by a whole square is equal to ಏನಾಗುತ್ತೆ? ಕೆ ಪ್ಲಸ್ ಟೂ ಆಗುತ್ತೆ. ನನಗೆ a plus one by a ಬೇಕು, is equal to root of k plus two ಆಯಿತು. ಸೊ ಓಕೆನಾ? ಈ ಸೂತ್ರನ ನೆನ್ಪಿಟ್ಕೊಳ್ಳಿ, ಒಂದು ಸೂತ್ರ. ಅದೇ ಥರ ಇದು ಪ್ಲಸ್ ವ್ಯಾಲ್ಯೂ ಇದ್ರೆ, ಓಕೆನಾ? ಮೈನಸ್ ಇದ್ರೆ ಏನು ಮಾಡಬೇಕು? Add minus two on both sides ಮಾಡಿ ಇದಕ್ಕೆ. ಅವಾಗ ಏನಾಗುತ್ತೆ? A square plus one by a square minus two is equal to k minus two ಆಗುತ್ತೆ. ಸೊ ಈಗ ಇದರ ಬದಲಾಗಿ ನಾವೇನು ಬರಿಬೋದು? A minus one by a ಆಗುತ್ತೆ, ಹೌದಲ್ಲ? Whole square is equal to k minus two. So ನನಗೆ a minus one by a ಅಷ್ಟೇ ಬೇಕು, is equal to root of k minus two ಆಗುತ್ತೆ. ನೋಡಿ, ಮೈನಸ್ ಇದ್ರೆ root of k minus two, constant minus two ಅಂತ. ಸೊ ಎರಡು ಸೂತ್ರಗಳನ್ನ ನೀವು ತಲೆಯಲ್ಲಿ ಇಟ್ಕೊಂಡ್ರೆ ಇದೇ ತರ ಲೆಕ್ಕಗಳನ್ನ ಎಷ್ಟು ಬೇಕಾದರೂ ಸಾಲ್ವ್ ಮಾಡ್ಬೋದು, ಓಕೆನಾ? ಸೊ ಈಗ ಅದ್ರ ಪ್ರಕಾರ ನಾನು ಈ ಕೊಟ್ಟಿರೋ ಲೆಕ್ಕವನ್ನ ನಿಮಗೆ ಬಿಡಿಸಕ್ಕೆ ಪ್ರಯತ್ನ ಮಾಡ್ತೇನೆ ನೋಡಿ. ಎಸ್, ಇಲ್ಲೇನು ಕೊಟ್ಟಿದ್ದಾರೆ? A to the power of 4 plus 1 by a to the power of 4 is equal to 119 ಅಂತ ಕೊಟ್ಟಿದ್ದಾರೆ, ಹೌದಲ್ಲ? ಸೊ ಇರಲಿ, ನನಗೆ ಈಗ ಆ ಸೂತ್ರದ ಪ್ರಕಾರ ನಾನು ಬಿಡಿಸಬೇಕಾಗಿದೆ. ಯಾವ ರೀತಿ ಬಿಡಿಸಬೇಕು ಅಂತಂದರೆ ನೋಡಿ, ಈ ಸೂತ್ರದ ಪ್ರಕಾರ ಬಿಡಿಸಬೇಕಾದ್ರೆ a square plus 1 by a square ಬರ್ಕೊಳ್ತಾ ಇದ್ದೀನಿ. ಅದರ ಒಂದು ಟು the power of 4 ಇರೋದ್ರಿಂದ ಸ್ಕ್ವೇರ್ ಬರ್ಕೊಂಡ್ರೆ that is equal to ಏನು ಬರುತ್ತೆ? Root of k plus 2. K ಅಂದರೆ 109 ಪ್ಲಸ್ 2 ಆಗುತ್ತೆ, ಹೌದಲ್ಲ? ಸೊ ಈಗ ನೆಕ್ಸ್ಟ್ ಇದು ಅದನ್ನು ನಾನು ಏನು ಬರಿಬೋದು? 121 ಅಂದರೆ 11 ಆಗುತ್ತೆ. 11 ಸ್ಕ್ವೇರ್ ಅಲ್ವಾ? ಸೊ ಸ್ಕ್ವೇರ್ಗೂ ರೂಟ್ಗೂ ಕ್ಯಾನ್ಸಲ್ ಆಗಿ ಆನ್ಸರ್ 11 ಬರುತ್ತೆ. ಕ್ಲಿಯರ್ ಆಯ್ತಾ? ಸೊ ಈಗ ಇದಿಷ್ಟೇ ಆನ್ಸರ್ ಅಲ್ಲ. ನಾನು ಈಗೇನು ಅದನ್ನು a square plus 1 by a square is equal to 11 ಇದೆ ಅದು. ಈಗೇನು ನಾನು ಇದನ್ನು ಮತ್ತೆ ಈ ಮೈನಸ್ ಬೇಕಾಗಿರೋದು ನಮಗೆ, a minus 1 by a ಬೇಕಾಗಿರೋದ್ರಿಂದ ಈ ಫಾರ್ಮುಲಾಕ್ಕೆ ಯೂಸ್ ಮಾಡ್ತೀನಿ. ರೂಟ್ ಆಫ್ ಕೆ ಮೈನಸ್ 2 ಆಗುತ್ತೆ, ಹೌದಲ್ಲ? ಸೊ ಇದನ್ನ ಏನು ಮಾಡ್ತೀನಿ? A minus 1 by a is equal to root of k ಅಂದರೆ 11 ಮೈನಸ್ 2. 11 ಮೈನಸ್ 2 ಅಂದರೆ ಎಷ್ಟಪ್ಪ? 9. ರೂಟ್ 9 ಅಂತಂದರೆ 3 ಆಗುತ್ತೆ. ಸೊ ನೋಡಿ, a minus 1 by a is equal to 3. So answer ಇದಕ್ಕೆ 3 ಅಷ್ಟೇ ಬರುತ್ತೆ. So that is in your option C. ಅಂದರೆ ನೀವು ಎಷ್ಟು ಸಾಧ್ಯನೋ ಅಷ್ಟು ಪ್ರಾಕ್ಟೀಸ್ ಮಾಡಿದರೆ ಈ ಥರದ ಲೆಕ್ಕಗಳು ನಿಮಗೆ ಈಸಿಯಾಗಿ ಬರುತ್ತೆ. ಅಂದರೆ ನೋಡಿ, just root of k plus 2, root of k minus 2, ಇಷ್ಟರಲ್ಲೇ ಆ ಲೆಕ್ಕ ಮುಗಿದಿದೆ. ಇಲ್ಲ ಅಂದಿದ್ರೆ ನಮಗೆ ಆಗಲೇ ನಾನು ನಿಮಗೆ ತೋರಿಸ್ದಂಗೆ ತುಂಬ ಲೆಂತಿಯಾಗಿ ಈ ಲೆಕ್ಕ ಬರ್ತಾ ಇತ್ತು. ಓಕೆ, ಅರ್ಥ ಆಯ್ತಲ್ವಾ? ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಗೆ ನಿಮ್ಮ ಒಂದು ಒಳ್ಳೆಯ ಕಮೆಂಟ್ ಮತ್ತು ಲೈಕ್ಸ್ ನನಗೆ ಪ್ರೋತ್ಸಾಹ ಆಗುತ್ತೆ. ಇಲ್ಲಾಂದರೆ ನಾನು ಇಲ್ಲಿಗೆ ಈ ಒಂದು ವಿಡಿಯೋಗಳನ್ನು ಸ್ಟಾಪ್ ಮಾಡ್ತೀನಿ ಅಂತ ಹೇಳ್ತಾ, so wait for the notification. ಆದಷ್ಟು ಬೇಗ ನಿಮಗೆ ನೋಟಿಫಿಕೇಶನ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಲೆಕ್ಕಗಳನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. Thank you so much for watching. ಧನ್ಯವಾದಗಳು.